ಜೊತೆಗೆ ಕ್ಯಾಂಡಿ ಕ್ರಶ್ ಸಿನಿಮಾದ ನಿರ್ದೇಶಕರಾಗಿರ್ತಕ್ಕಂಥ ಪುನೀತ್ ಅವರು ಇದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಅವರಿಬ್ಬರನ್ನ ಮಾತಾಡ್ಸ್ ಅಂದ್ರೆ chandan shetty ಅವ್ರನ್ನ ಮತ್ತೆ ನಿವೇದಿತಾ ಗೌಡ ಅವ್ರನ್ನ ಏನಾದರೂ ಕಾಂಟ್ಯಾಕ್ಟ್ ಮಾಡಿದ್ರ ತಮ್ಮ ಸಿನಿಮಾದ ಬಗ್ಗೆ, ತಮ್ಮ ಸಿನಿಮಾವನ್ನ ಮುಗಿಸ್ಕೊಡೋದ್ರ ಬಗ್ಗೆ ಅವ್ರು ಏನು ಹೇಳಿದ್ರು ಅವ್ರನ್ನ ಅವ್ರನ್ನ ಮಾತಾಡಿಸ್ತಾ ಹೋಗೋಣ. Hi sir,
Hi madam.
ಬಹುಶಃ ಈ ವಿಚಾರ ನಿಮಗೂ ಕೂಡ ಶಾಕಿಂಗ್ ಅಂತ ಅನ್ಸುತ್ತೆ, ಅಥವಾ ಸೆಟ್ಟಲ್ಲೇ ನಿಮ್ಗೇನಾದ್ರೂ ಗೊತ್ತಿತ್ತಾ ಇವರಿಬ್ರು ಡಿವೋರ್ಸ್ ತಗೊಳ್ತಾರೆ ಅನ್ನುವಂಥದ್ದು?
ಇಲ್ಲ ಇಲ್ಲ, ಸೆಟ್ಟಲ್ಲೆಲ್ಲ ಏನೂ ಗೊತ್ತಿರಲಿಲ್ಲ ನಮಗೂ. ನೆನ್ನೆ ನ್ಯೂಸ್ ನೋಡಿದ್ಮೇಲೆ ಗೊತ್ತಾಗಿದೆ, ಐದು ಗಂಟೆಗೆ ನನಗೆ ಗೊತ್ತಾಯಿತು. ಸೊ ಅವಾಗ ನಾ ಅದು ಗೊತ್ತಾದ್ಮೇಲೆ ನನಗೂ ಶಾಕ್ ಆಯಿತು.
ಸರ್, ಕ್ಯಾಂಡಿ ಕ್ರಶ್ ಅಂತ ಸಿನಿಮಾದ ಟೈಟ್ಲು ಅಂತ ನಾವೆಲ್ಲರೂ ಅಂದ್ಕೊಂಡಿದ್ವಿ. ಸಿನಿಮಾ ಶುರು ಮಾಡಿದ್ದು ನೀವು ಅದೇ ಟೈಟ್ಲಲ್ಲಿ. ಸಿನಿಮಾ ಯಾಕೆ ಟೈಟ್ಲ್ ಚೇಂಜ್ ಮಾಡ್ತಿದ್ರೆ ಅದನ್ನ ಆಮೇಲೆ ಮಾತಾಡ್ತಾ ಹೋಗೋಣ. ಬಟ್ ಇವರಿಬ್ಬರನ್ನ ಹಾಕೊಂಡು ಸಿನಿಮಾ ಮಾಡಬೇಕು ಅನ್ನುವಂಥದ್ದು ಪ್ರೊಡ್ಯೂಸರ್ ಕನಸ ಅಥವಾ ನಿಮ್ಮ ಒಂದು ಇದನ್ನ ಹಿಂಗೆ ಅಪ್ರೋಚ್ ಮಾಡಿದ್ರೆ ಹೆಂಗೆ ಶುರು ಆಯಿತು ಸಿನಿಮಾ ಅಂತ?
ಇಲ್ಲ, ಸಿನಿಮಾಗೆ ಇದೊಂದು ಸೆಲೆಬ್ರಿಟಿ ಕಪಲ್ಸೇ ಬೇಕಿತ್ತು. ನಮ್ಮ ಕತೆಗೆ ತುಂಬ ಸೂಟ್ ಆಗ್ತಿತ್ತು. ಯಾರು ಯಾರು ಅಂತ ಅಂದ್ಕೊಳ್ತಿದ್ದಾಗ ನಿವೇದಿತಾ ಗೌಡ, chandan shetty ಅಂತ ಡಿಸೈಡ್ ಆದ್ವಿ. ಟೀಮ್ ಡಿಸೈಡ್ ಆದಮೇಲೆ ಹೋಗಿ ಅಪ್ರೋಚ್ ಮಾಡಿದ್ವಿ, ಇಬ್ಬರು ಖುಷಿಯಿಂದ ಒಪ್ಕೊಂಡ್ರು.
ಇಲ್ಲ, ಅವರಿಬ್ಬರು ಒಟ್ಟಿಗೆ ಸಿನಿಮಾ ಮಾಡಬೇಕು ಅನ್ನೋಂಥದ್ದು ಅವರ ಅಭಿಮಾನಿಗಳ ಕನಸು ಕೂಡ ಆಗಿತ್ತು. ಸೊ ಅವರಿಬ್ಬರನ್ನ ಸ್ಕ್ರೀನ್ ಮೇಲೆ ತರ್ತಿರ್ತಕ್ಕಂಥದ್ದು ನಿಮ್ಗೆ ಎಷ್ಟು ಖುಷಿ ಇದೆ, ಮತ್ತೆ ಅವ್ರನ್ನ ಅಪ್ರೋಚ್ ಮಾಡಿದಾಗ ಅವ್ರು ಏನು ಹೇಳಿದ್ರು ಮೊದಲನೇ ಬಾರಿಗೆ ಅಂತ?
ಇಲ್ಲ, ಕತೆ ಇಬ್ಬರು ಒಟ್ಟಿಗೆ ಕೂತ್ಕೊಂಡು ಕೇಳಿದ್ರು. ಕೇಳಿದ ತಕ್ಷಣ ಖುಷಿ ಆಯಿತು ಅವರಿಬ್ಬರಿಗೂ, ಮಾಡ್ತೀವಿ ಅಂತ ಒಪ್ಕೊಂಡ್ರು.
ಓಕೆ ಓಕೆ
ಅದಾದಮೇಲೆ ಶೂಟಿಂಗು ಸ್ಟಾರ್ಟ್ ಆಯಿತು. ಚೆನ್ನಾಗಿತ್ತು ಮೇಡಮ್. ಸೆಟ್ಟಲ್ಲೆಲ್ಲ ಇಬ್ಬರು ಒಟ್ಟಿಗೆ ಬರ್ತಿದ್ರು, ಒಟ್ಟಿಗೆ ಆ್ಯಕ್ಟ್ ಮಾಡಿ ಮುಗಿಸ್ಕೊಂಡು ಒಟ್ಟೊಟ್ಟಿಗೆ ಹೋಗ್ತಿದ್ರು. ಯಾವುದೇ ರೀತಿ ಈ ಥರ ಆಗುತ್ತೆ ಅನ್ನೋದು ನಮಗೆ ಮುಂಚೆ ಎಲ್ಲೂ ಗೊತ್ತಿರಲಿಲ್ಲ.
ಓಕೆ
ತುಂಬ ಚೆನ್ನಾಗೇ ಒಬ್ರನ್ನೊಬ್ರು ಕೇರ್ ಮಾಡ್ತಿದ್ರು. ಸೀನಲ್ಲಿ ಏನಾದರೂ ಒಂಚೂರು ಇಂಪ್ರೊವೈಸೇಷನ್ ಇತ್ತು ಅಂದರೆ ಇಬ್ಬರು ಕೂತ್ಕೊಂಡು ಮಾತಾಡಿ ಹಿಂಗೆ ಮಾಡೋಣ ಹಿಂಗೆ ಮಾಡೋಣ ಅಂದ್ಕೊಂಡು ಮಾಡ್ತಿದ್ರು.
ಓಕೆ ಕ್ಯಾಂಡಿ ಕ್ರಶ್ ಸಿನಿಮಾದ ಜೊತೆಗೆ ಅವರಿಬ್ಬರದ್ದು ಜರ್ನಿ ಎಷ್ಟು ತಿಂಗಳದ್ದು ಅಥವಾ ಎಷ್ಟು ವರ್ಷದ್ದು? ಸೆಟ್ಟಲ್ಲಿ ಯಾವತ್ತಾದರೂ ಕೂಡ ಮನಸ್ತಾಪ, ಭಿನ್ನಾಭಿಪ್ರಾಯ ಬಂದಿದ್ದುಂಟಾ ಅಂತ?
ಸೆಟ್ಟಲ್ಲಿ ಇದು ನಮ್ಮದು ಸಿನಿಮಾ ಫೆಬ್ರವರಿಲಿ ಫೆಬ್ರವರಿಲಿ ಸ್ಟಾರ್ಟ್ ಆಯಿತು. ಸೊ ಇಲ್ಲಿ ನಡೀತಾ ಇದೆ ಈಗ, ಇನ್ನೂ ಒಂದು ಏಯ್ಟ್ ಡೇಸ್ ಬ್ಯಾಲೆನ್ಸ್ ಇದೆ.
ಓಕೆ ಓಕೆ
ಸೆಟ್ಟಲ್ಲಿ ಯಾವತ್ತೂ ಆ ಥರ ಮನಸ್ತಾಪ ಆಗಲಿ ಏನೂ ಇಲ್ಲ, ಆ ಥರ ಎಲ್ಲ ಏನೂ ಬರಲಿಲ್ಲ. ನಗ್ನಗ್ತಾನೆ ಇರೋರು, ಚೆನ್ನಾಗಿ ಖುಷಿಯಾಗಿ ಮಾತಾಡಿಕೊಂಡು ಫನ್ ಮಾಡಿಕೊಂಡೇ ಇರೋರು.
ಓಕೆ ಸರ್, ಎಷ್ಟು ದಿನ ಶೂಟಿಂಗ್ ನಿಮ್ಮದು ಅಂದರೆ ಶೆಡ್ಯೂಲ್ಡ್ ಇತ್ತು? ಎಷ್ಟು ದಿನ ಅವರು ಶೂಟಿಂಗಲ್ಲಿ ಭಾಗವಹಿಸಿದ್ರು? ಜೊತೆಗೆ ಅವರ ಪಾತ್ರ ಯಾವ ರೀತಿ ಇರುತ್ತೆ ಸಿನಿಮಾದಲ್ಲಿ ಅಂತ?
ಈಗ ಒಂದು ತರ್ಟಿ ಫೈವ್ ಡೇಸ್ ಮುಗಿದಿದೆ ಮೇಡಮ್, ಇನ್ನೊಂದು ಏಯ್ಟ್ ಡೇಸ್ ಇದೆ, ಮಾಡಿದ್ರೆ ಸಿನಿಮಾ ಮುಗಿಯುತ್ತೆ, ಕಂಪ್ಲೀಟ್ ಆಗುತ್ತೆ ಶೂಟಿಂಗು. ಪಾತ್ರ ಅಂತಂದರೆ ಈಗ ಅವ್ರ ಗಂಡ ಹೆಂಡತಿ ಪಾತ್ರನೇ ಮಾಡ್ತಿದ್ದಾರೆ. ಲವ್ವರು ಮತ್ತು ಲವ್ವಿಂದ ಹಂಗೆ ನೆಕ್ಸ್ಟ್ ಹೆಂಗಿರುತ್ತೆ, ಮ್ಯಾರಿಡ್ ಕಪಲ್ಸ್ ಹೆಂಗಿರ್ತಾರೆ, ಅದಾದಮೇಲೆ ಒಂದಷ್ಟು ಟ್ವಿಸ್ಟ್ಗಳು ಬರುತ್ತೆ, ಕತೆ ಬೇರೆ ಥರ ಡೈಮೆನ್ಷನ್ಗೆ ಹೋಗುತ್ತೆ, ಆ ಥರ ಇದೆ.
ಸಿನಿಮಾದಲ್ಲೂ ಕೂಡ ಅವರು ಪ್ರೀತಿಸಿ ಮದುವೆ ಆಗಿ ಡಿವೋರ್ಸ್ ಅಂತಕ್ಕೆ ಹೋಗುವಂಥ ಸೀಕ್ವೆನ್ಸ್ಗಳನ್ನೇನಾದರೂ ತಾವು ಕಂಪೋಸ್ ಮಾಡಿದ್ದೀರಾ ಅಥವಾ ಹೆಂಗೆ ಸರ್?
ಇಲ್ಲ ಮೇಡಮ್, ಆ ಥರ ಇಲ್ಲ. ಲವ್ ಮಾಡಿ ಮದುವೆ ಮಾಡ್ಕೊಳ್ತಾರೆ, ಆ ಥರದ್ದು ಸೀಕ್ವೆನ್ಸ್ ಇದೆ.
ಓಕೆ, ಯೂಶ್ವಲಿ ಒಂದು ಸಂಸಾರ ಬೇರ್ಪಟ್ಟಾಗ ಸೊ ಅನಂತರ ಅವರು ಒಂದಾಗೋದು ತುಂಬ ಕಡಿಮೆ, ಕೆಲವು ಸನ್ನಿವೇಶಗಳಲ್ಲಿ ಒಂದಾಗಿರ್ತಾರೆ ಕೂಡ. ಬಟ್ ಇದು ಸಿನಿಮಾ ಅಂತ ಬಂದಾಗ ಸೊ ಈಗ ಅವರು ನಿನ್ನೆ ಡಿವೋರ್ಸ್ ಆಗಿದೆ ಅಫಿಷಿಯಲಿ. ಸೊ ನಿಮ್ಮ ಸಿನಿಮಾದ ಉಳು ಬಾಕ್ ಅಂದರೆ ಟಾಕ್ ಏನೋ ಇನ್ನೊಂದು ಸ್ವಲ್ಪ ಬ್ಯಾಲೆನ್ಸ್ ಇದೆ ಅಂತ ಹೇಳಿದ್ರಿ. ಸೊ ಆ ಬಗ್ಗೆ ಇಬ್ಬರ ಜೊತೆ ಮಾತಾಡಿದ್ರ ಎಷ್ಟು ದಿನ ಬ್ಯಾಲೆನ್ಸ್ ಇದೆ, ಏನೇನು ಮಾತಾಡಿದ್ರು, ಯಾವಾಗ ಬರ್ತಾರಂತೆ ಶೂಟಿಂಗ್ಗೆ, ಯಾವತ್ತಿಂದ ಶುರು ಆಗ್ಬೋದು?
ನಿನ್ನೆ ಮೇಡಮ್ ಹತ್ರ ಮಾತಾಡಿದೆ, ಅಂದರೆ ಸ್ಕೆಡ್ಯೂಲ್ ನೆಕ್ಸ್ಟು ಸ್ಟಾರ್ಟ್ ಆಗ್ತಿದೆ ನಮ್ಮದು, ಆ ವಿಚಾರವಾಗಿ ಮಾತಾಡೋಣ ಅಂತ ಕಾಲ್ ಮಾಡಿದ್ದೆ. ಅದೇ ಹೇಳಿದ್ರು, ನೋ ಪ್ರಾಬ್ಲಮ್, ನಮಗೆ ಬರ್ತೀವಿ, ಶೂಟಿಂಗಿಗೆ ಬರ್ತೀವಿ, ನಾವೇನು ಜಗಳ ಎಲ್ಲ ಆಡ್ಕೊಂಡಿಲ್ಲ, ಖುಷಿಯಾಗಿ ಮ್ಯೂಚುವಲಿ ಇದು ಮಾಡ್ಕೊಂಡಿದ್ದೀವಿ, ಶೂಟಿಂಗಲ್ಲಿ ಏನೂ ಸಮಸ್ಯೆ ಆಗಲ್ಲ, ಹೆಂಗೆ ಸ್ಟಾರ್ಟ್ ಆಯಿತು ಹಂಗೆ ಎಂಡ್ ಮಾಡ್ತೀವಿ ಅಂತ ಮಾತಾಡಿದ್ರು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.